ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ Vlog ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನಿರುತ್ತೆ ಅಂತ ನೋಡೋಣ. ಏನೋ ಹೇಳಬೇಕು, ಹೆಣ್ಮಕ್ಳು ಗೋಳು ಯಾವ ರೀತಿ ಅಂತ ಹೇಳ್ತೀನಿ. ಹಾಗೆ ಏನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದರೆ, ನಾನಿವಾಗ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡಬೇಕು ಹೇಳಿ? ಅಯ್ಯೋ ತರಕಾರಿನೇ ಏನಿಲ್ಲ, ಏನಪ್ಪ ಅಡುಗೆ ಮಾಡಲಿ? ಹಾಗೆ ತರಕಾರಿ ಇದ್ದಾಗ ತರಕಾರಿ ಇದೆಯಲ್ಲ, ತುಂಬ ತರಕಾರಿ ಇದ್ದಾಗ ಏನು ತರಕಾರಿ ಇಷ್ಟೆಲ್ಲ ಇದೆಯಲ್ಲ, ಇದರಲ್ಲಿ ಇದು ಮಾಡಲ ಅದು ಮಾಡಲ ಅದು ಮಾಡಲ ಇದು ಮಾಡಲ, ಹೊಟ್ಟೆ ಟೋಟಲಾಗಿ ಹೆಣ್ಮಕ್ಳು ತುಂಬ ಕನ್ಫ್ಯೂಷನ್ ಅಡುಗೆ ಮಾಡೋದ್ರಲ್ಲಿ. ಏನು ಮಾಡೋದು? ತರಕಾರಿ ಇದ್ರೂ ಕಷ್ಟ, ತರಕಾರಿ ಇಲ್ಲಾಂದ್ರೂ ಕಷ್ಟ. ಇವಾಗ ನನಗೂ ಅದೇ ಪ್ರಾಬ್ಲಮ್ ಆಗಿರೋದು. ಮೊನ್ನೆ ಎಲ್ಲ ತರಕಾರಿ ಇಲ್ಲ ಅಂತ, ಹಾಂ ತರಕಾರಿ ಇಲ್ಲ ನಾನು ಏನು ಮಾಡೋದು, ಅದು ಇಲ್ಲ ಇದು ಇಲ್ಲ ಅಂತ ಇದೆ. ಇವತ್ತು ಮನೆ ತುಂಬ ತರಕಾರಿ ಇದೆ, ಅದರಲ್ಲಿ ನನಗೆ ಡೌಟು, ಹಾಂ ಈ ತರಕಾರಿ ಮಾಡೋದಾ ಆ ತರಕಾರಿ ಮಾಡೋದಾ, ಅದು ಮಾಡಲ ಇದು ಮಾಡಲಿ ಅಂತ. ಇಲ್ಲಿ ನೋಡಿ, ಮಾವಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮೆಂತ್ಯ ಸೊಪ್ಪಿದೆ. ಆ ಮಾವಿನಕಾಯಿ ಚಟ್ನಿ ಕುಟ್ಲಾ ಅಥವಾ ಮೆಂತ್ಯ ಸೊಪ್ಪಾಕಿ ಪಲ್ಯ ಮಾಡಲಾ ಅಂತ ಡೌಟು. ಆಮೇಲೆ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಕಡಲೆಕಾಳು ಸಾಂಬಾರು ಮಾಡಲಾ ಅಥವಾ ಏನು ಮಾಡಲಾ, ಅದು ಬಿಟ್ಟಾಕಿ. ಮತ್ತು ಸೌತೆಕಾಯಿ ಮೊಸರು ತೊಗೊಂಬಂದಿದ್ದೀನಿ. ಹಸಿ ಗೊಜ್ಜು, ಸೌತೆಕಾಯಿ ಹಸಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಅದು ಮಾಡಲಾ ಅಂತ ಐಡಿಯಾ. ಇಷ್ಟೊಂದು ಸೌತೆಕಾಯಿ ಇದೆ ನೋಡಿ, ಇಷ್ಟು ಸೌತೆಕಾಯಿ ಇದೆ, ಇದು ಮಾಡಲಾ ಅಂತ. ನನ್ನ ಫೇವ್ರೇಟ್ ಹಾಗಲಕಾಯಿ, ಇದನ್ನು ಚಿಪ್ಸ್ ಮಾಡಲಾ, ಪಲ್ಯ ಮಾಡಲಾ ಅಥವಾ ಫ್ರೈ ಮಾಡ್ಕೊಂಡು ತಿನ್ನಲಾ ಅಂತ. ಇದು ಹೀಗೆ ಹೆಣ್ಮಕ್ಳ ತಲೆ. ಇವಾಗ ತೊಂಡೆಕಾಯಿ ಬಟಾಣಿ ಎಲ್ಲ ಇದೆ, ಇದರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ, ಎಲ್ಲ ಮಿಕ್ಸ್. ಇವಾಗ ಅನಿಸುತ್ತೆ ತೊಂಡೆಕಾಯಿ ಮಾಡಲಾ ಅಥವಾ ಬಟಾಣಿ ಬೀನ್ಸೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಲಾ. ಹ್ಞೂ ಈ ಕ್ಯಾಪ್ಸಿಕಮ್ ಇದ್ದಾವೆ ಕಲರ್ ಕಲರ್, ಒಂದು ರೆಡ್ ಕಲರು ಮತ್ತು ಒಂದು ಈ ಯೆಲ್ಲೋ ಕಲರು, ಒಂದು ಗ್ರೀನ್ ಕಲರು, ಇನ್ನೂ ಎರಡೆಲ್ಲ ಮಾಯ ಆಗ್ಬಿಟ್ಟವೆ. ಹಾಂ ಇಲ್ಲಿ ಇದೆ ನೋಡಿ, ಇಲ್ಲಿ ರೆಡ್ ಕಲರ್ ಇದೆ, ಇನ್ನೊಂದು ಗ್ರೀನ್ ಕಲರ್ ಇದೆ ಅಲ್ಲಿ. ಇದೆಲ್ಲ ಹಾಕಿ ಬಾಗಿ ಇದು ಕೇಳಿದ್ಲು, ಅದೇನು ಪಾಸ್ತಾನ ಏನೋ ಅದು ಮಾಡಲಾ ಅಂತ. ಇಷ್ಟೊಂದು ಟೊಮೊಟೊ ಇದೆ ನೋಡಿ, ಇಷ್ಟು ಟೊಮೊಟೊ ಇಟ್ಕೊಂಡು ಟೊಮೊಟೊ ಗೊಜ್ಜು ಮಾಡಲಾ? ಏನು ಹುಚ್ಚಿ ಥರ ಮಾತಾಡ್ತಾಳೆ ಅಂತ ಅನ್ಕೋಬೇಡಿ.
ಆಲೂಗಡ್ಡೆ ಇದೆ. ಏನು ಮಾಡೋದು ಅಂದರೆ ನಮ್ಮ ಹೆಣ್ಮಕ್ಳ ತಲೆ ಹೀಗೆ ಅಂತ ಹೇಳ್ತಾ ಇದ್ದೀನಿ ನಾನು. ತರಕಾರಿ ನಮಗೆ ಇದ್ರೂ ಕಷ್ಟ, ಇಲ್ಲ ಅಂದ್ರೂ ಕಷ್ಟ. ಅದಕ್ಕೆ ಹೇಳ್ತಾರೆ ಗಂಡ್ಮಕ್ಳು ಮನೆಗೆ ಹೋದರೆ ತುಂಬ ತಲೆನೋವು ಮಾರಾಯ, ಯಾಕಾದರೂ ಮನೆಗೆ ಹೋಗ್ತೀವೋ ಅನಿಸುತ್ತೆ ಅಂತ ಹೇಳ್ತಾರಲ್ವ. ಹಾಗೆ ನಾವು ಇಲ್ಲ ಅಂದರೂ ಸಮಾಧಾನ ಇಲ್ಲ, ಇದ್ರೂ ಸಮಾಧಾನ ಇಲ್ಲ. ಇವಾಗೆಲ್ಲ ಇಟ್ಕೊಂಡು ಮತ್ತೆ ಅವ್ರನ್ನೇ ಹೋಗಿ ಕೇಳೋದು ಗಂಡು ಮಕ್ಕಳನ್ನ, ತರಕಾರಿ ತಂದಿಲ್ಲ ಅಂದರೂ ಏನೋ ತರಕಾರಿ ಇಲ್ಲ, ಏನು ಅಡುಗೆ ಮಾಡಲಿ ಅಂತ ಕೇಳೋದು. ತರಕಾರಿ ಇದ್ದಾಗ ಹಾಂ ತರಕಾರಿ ನನ್ಗೆ ಅದು ಇದೆ ಇದು ಇದೆ, ಇದು ಮಾಡಲಾ ಅದು ಮಾಡಲಾ ಅಂತ ಕೇಳೋದು. ಅದು ಮಾಡು ಅಂದಾಗ ಅಯ್ಯೋ ಅದು ಹಂಗತ್ತ, ಇದು ಮಾಡಿದ್ರೆ ಹೆಂಗಾಗುತ್ತೆ ಅಂತ ಕೇಳೋದು. ಮತ್ತೆ ಸರಿ ಆಯಿತು ಅದೇ ಮಾಡು ಅಂತ, ಅಯ್ಯಲ್ಲ ನೀವು ಅದು ಕೇಳಿದ್ರಲ್ಲ ನಾನು ಅದೇ ಮಾಡ್ತೀನಿ ಅಂತ ಹೇಳೋದು. ಇದೇ ಅಲ್ವಾ ಹೆಣ್ಮಕ್ಳು ಗೋಳು. ಇವಾಗ ನನಗೂ ಅದೇ ಆಗಿರೋದು. ನಾನು ನನ್ನ ನನಗೆ ನಗು ಬರ್ತಾಯಿದೆ ನಿಜವಾಗ್ಲೂ. ನಾನು ಇವಾಗ ಏನು ಮಾಡಬೇಕಂತ ಪ್ಲೀಸ್ ನೀವೇ ಹೇಳ್ಬಿಡಿ ನನಗೆ. ಆಮೇಲೆ ಎಲ್ಲರೂ ಏನಾದರೂ ಬೈದ್ಬಿಟ್ಟಿದ್ದೀರಾ, ಯಾಕಂದರೆ ಕೆಲವೊಂದ್ರಲ್ಲಿ ನೋಡಿರ್ತೀನಿ ಇವರೇನು ಈ ಥರ ಏನಾದರೂ ಹೇಳಿ ಫ್ರೆಂಡ್ಸ್ ಅಂತಂದಾಗ ಆ ಎಲ್ಲ ನೀನು ಕೇಳಿಬಿಟ್ಟೇ ಮಾಡ್ತೀಯ ಅಂತ ಕಮೆಂಟ್ ಹಾಕಿರ್ತಾರೆ. ದಯವಿಟ್ಟು ಆ ಥರ ಮಾತ್ರ ಮಾಡಬೇಡಿ. ನಮ್ಮ ಹೆಣ್ಮಕ್ಳ ಪರಿಸ್ಥಿತಿನ ಹೇಳ್ಕೊತಾ ಇದ್ದೀನಿ, ಸರಿನಾ ತಪ್ಪಾ ಅಂತ ಕಮೆಂಟ್ ಮಾಡಿರಿ ಅಷ್ಟೇ. ಓಕೆ, ನಾನು ಏನು ಮಾಡಬೇಕಂತ ನಿಜವಾಗ್ಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಏನು ಮಾಡೋದು ಹೇಳಿ. ಅದಕ್ಕೆ ಎಲ್ಲ ತರಕಾರಿ ಎಲ್ಲ ಇಟ್ಬಿಟ್ಟು ಬೇಳೆ ಸಾರು ಅನ್ನ ಮಾಡಿದ್ದೀನಿ. ಚೆನ್ನಾಗಿತ್ತಲ್ವಾ ನೋಡಿ. ರೈಸ್ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಟ್ಟು ಎಲ್ಲ ತರಕಾರಿ ಇದ್ರೂ ಈ ಗತಿ ನಮ್ಮದು. ಏನು ಮಾಡೋದು ಹೇಳಿ, ಇದು ನಮ್ಮ ಪರಿಸ್ಥಿತಿ. ನಂದೇ ಅಂತಲ್ಲ, ಹೆಣ್ಮಕ್ಳದು ಈ ಥರ ಆಗಿದೆ ಅಷ್ಟೇ. ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದು, ಇವತ್ತೇನು ಮಾಡೋಕ್ಕೋಗಿಲ್ಲ. ನಮ್ಮದು ಗುರುವಾರ ಪೂಜೆ ಕೂಡ ಮಾಡಿದ್ದಾರೆ. ನಾನು Vlog ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿದ್ವಿ? ನಾಲ್ಕು ಗಂಟೆ. ಇಲ್ಲಿ ನೋಡಿ ಮಾವಿನಕಾಯಿ. ಇದರಿಂದ ಏನು ಮಾಡೋದು? ಮಾವಿನಕಾಯಿಂದ ಚಟ್ನಿ ಅಷ್ಟೇ ಇಷ್ಟ ನನಗೆ. ಮಾವಿನಕಾಯಿ ಚಿತ್ರಾನ್ನ ಮಾಡ್ತಾರೆ, ಆದರೆ ಚಿತ್ರಾನ್ನ ತಿಂದು ತಿಂದು ಬೇಜಾರಾಗಿದೆ, ಬೇಡ ನನಗೆ. ಬಟ್ಟೆ ಇದೆ ಹೊಲಿಯೋಕ್ಕೆ, ಸೀರೆಗಳು ಪಾಪ ಒಂದು ವಾರದಿಂದ ಹೇಳ್ತಾ ಇದ್ದಾರೆ. ನಾನು ಬೇರೆ ಏನೇನೋ ಕೆಲಸ ಮಾಡ್ತಾಯಿದ್ದೀನಿ, ಬಟ್ಟೆ ಹೊಲಿತಾ ಇಲ್ಲ. ಇವತ್ತಾದರೂ ಇದು ಕಂಪ್ಲೀಟ್ ಮಾಡೋಣ, ಹೊಲಿಯೋಣ ಅಂತ ಹೊಲಿದು ಮುಗಿಸ್ಬೇಕು. ಒಂದು ಭಾಗ್ಯ ಬರ್ತಾಳೆ ಈಗ, ಅವಳು ಬರೋ ಟೈಮ್ ಆಯಿತು. ಅವಳು ಬರೋ ಟೈಮಲ್ಲಿ ನಾನು ಹೊಲಿಯೋಕೆ ಕೂತ್ಕೊಂಬಿಟ್ರೆ, ಹಾಂ ಇಷ್ಟೊತ್ತು ಏನು ಮಾಡಿದ್ರಿ, ಇವಾಗ ಹೊಲಿತಾ ಇದ್ದೀರಾ, ನನಗೆ ಊಟಕ್ಕೆ ಹಾಕಲ್ವಾ ಆ ಥರ ಅವಳು ಜಗಳ ಮಾಡ್ತಾಳಷ್ಟೇ. ಇನ್ನೂ ಬಂದಿಲ್ಲ ಭಾಗ್ಯ, ಬರ್ತಾಳೆ ಈಗ.
ಹಾಗೆ ಮತ್ತು ಒಂದು ನಿಮ್ಮ ಹತ್ರ ಹೇಳಬೇಕಿತ್ತು, ಏನಪ್ಪ ಅಂದರೆ ಈ ಹೊಸ ಯೂಟ್ಯೂಬರ್ ಆಗಲಿ, ಹೊಸ ಯೂಟ್ಯೂಬರ್ ಅನ್ಕೋತೀನಿ, ನಾವು ಕೂಡ ಹೊಸದೇ, ಆದರೆ ನಾವು ಯಾರಿಗೂ ಆ ಥರ ಹೇಳಿಲ್ಲ. ಇವಾಗ ಹೇಳ್ತಾ ಇದ್ದಾರೆ ಓಕೆ, ಆದರೆ ಅದರಿಂದ ಪ್ರಾಬ್ಲಮ್ ಆಗುತ್ತೆ, ತುಂಬ ಚಾನಲೇ ಡಿಲೀಟ್ ಆಗಿಬಿಡುತ್ತೆ, ಚಾನಲ್ಲೇ ಇರಲ್ಲ, ತುಂಬ ಪ್ರಾಬ್ಲಮ್ ಇದೆ ಅದರಿಂದ, ಏನಕ್ಕೆ ಆ ಥರ ಮಾಡ್ತಾಯಿದ್ದೀರಾ ಅಂತ ಕೆಲವೊಂದು ಯೂಟ್ಯೂಬರ್ಸ್ಗಳು ಅದ್ರ ಬಗ್ಗೆನೇ ವಿಡಿಯೋ ಮಾಡಿ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೂ ಕೂಡ ಭಯ ಆಗ್ತಾಯಿದೆ, ಅದು ನಿಜಾನಾ ಸುಳ್ಳಾ, ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತಲೇ ಗೊತ್ತಾಗ್ತಾ ಇಲ್ಲ. ನನಗಂತೂ ತುಂಬ ಜನ ಅದೇ ಥರ ಹಾಕ್ತಾಯಿದ್ದಾರೆ, ಅದೇನಂತಲೇ ಗೊತ್ತಾಗ್ತಾಯಿಲ್ಲ, ಇಲ್ಲಿ ನನಗೆ ಹೋಗಿ ಹಾಕಿಸ್ತಾರ ಅಂತ ಗೊತ್ತಿಲ್ಲ, ನನಗೆ ಅರ್ಥ ಆಗ್ತಾಯಿಲ್ಲ. ಹಾಕ್ದವ್ರಿಗೆ ಪ್ರಾಬ್ಲಮ್ ಆಗುತ್ತಾ ಅಥವಾ ಇಲ್ಲಿ ಬಂದು ಹಾಕಿರ್ತಾರೆ ಅಥವಾ ನಮಗೆ ಪ್ರಾಬ್ಲಮ್ ಆಗುತ್ತಾ ಏನಂತಲೇ ಅರ್ಥ ಆಗ್ತಾಯಿಲ್ಲ. ಅದೇನಂತ ನೀವು ಕೇಳ್ತೀರ, ನೀನು ಹೇಳ್ತಾ ಇರೋದು ಅರ್ಥ ಆಗ್ತಾಯಿಲ್ಲಮ್ಮ ಅಂತ ಹೇಳ್ಬೇಡಿ. ನಾನು ಕನೆಕ್ಟ್ ಆಗಿದ್ದೀನಿ, ನೀವು ಕನೆಕ್ಟ್ ಆಗಿ, ನಾನು ಗಿಫ್ಟ್ ಕೊಟ್ಟಿದ್ದೀನಿ, ನೀವು ಗಿಫ್ಟ್ ಕೊಡಿ, ನೀವು ರಿಟರ್ನ್ ಮಾಡಿ, ಈ ಥರ ಅದೆಲ್ಲ ಹಾಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಇದನ್ನೇ ಜಾಸ್ತಿ ಆಗಿದೆ ಯೂಟ್ಯೂಬಲ್ಲಿ. ಅದು ಏನಂತ ನಾನು ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಯಾರಿಗದು ಗೊತ್ತಿದ್ದರೆ ಕಮೆಂಟ್ ಮಾಡಿ, ಅದು ಏನಕ್ಕೆ ಆಗ್ತಾ ಇದ್ದಾರೆ ಅಂತ. ಯಾಕಂದರೆ ಇವಾಗ ಯೂಟ್ಯೂಬರ್ಸ್ ಎಲ್ಲರೂ ವಿಡಿಯೋ ಮಾಡಿ ಕೂಡ ಬಿಡ್ತಾ ಇದ್ದಾರೆ, ಇಲ್ಲ ನೀವು ಆ ರೀತಿ ಕಮೆಂಟ್ ಹಾಕ್ಬಾರ್ದು, ಆ ರೀತಿ ಎಲ್ಲ ನೀವು ಹೇಳಬಾರ್ದು, ರಿಟರ್ನ್ ಮಾಡಿ, ಕನೆಕ್ಟ್ ಆಗಿ, ಕನೆಕ್ಟ್ ನಾನಾಗಿದ್ದೀನಿ ನೀವಾಗಿ, ಆ ಥರ ಎಲ್ಲ ಹೇಳಬಾರ್ದು. ನೀವು ಏನೋ ಒಂದು ಬ್ಲಾಗ್ ನೋಡ್ತೀರಾ ಅಥವಾ ಒಂದು ರೆಸಿಪಿ ನೋಡ್ತೀರಾ, ನೋಡಿಬಿಟ್ಟು ಅದ್ರ ಬಗ್ಗೆ ಒಂದು ಕಮೆಂಟ್ ಹಾಕಿ. ಒಂದು ದಿವಸ ಅಲ್ಲ ಎರಡು ದಿವಸ ಹಾಕಿದ್ರೆ ಅವರು ನಿಮಗೆ ಬಂದು ಕನೆಕ್ಟ್ ಆಗ್ತಾರೆ, ಅವರು ಮತ್ತು ನಿಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ. ನೀವು ಬರೀ ಕನೆಕ್ಟಾಗಿ ಅಂದರೆ ಅವರು ಕನೆಕ್ಟಾಗಿ ಹೋಗಿಬಿಡ್ತಾರೆ. ಅವರು ಏನಂದರೆ ಕಮೆಂಟ್ ಹಾಕಲ್ಲ, ಮತ್ತೆ ಮತ್ತೆ ರೆಸಿಪಿಗಳು ನೋಡಲ್ಲ, ಬ್ಲಾಗ್ಗಳು ನೋಡಲ್ಲ, ಅಂದರೆ ವಿಡಿಯೋಸ್ಗಳು ನೋಡಲ್ಲ ಅಂತ. ಅದಕ್ಕೆ ಏನಂದರೆ ಕಮೆಂಟ್ ಹಾಕ್ತಾಯಿದ್ರೆ ಮತ್ತು ಅದು ವಿಡಿಯೋ ಬಗ್ಗೆ ಏನಾದರೂ ಕಮೆಂಟ್ ಹಾಕಿದ್ರೆ ಇವರು ಹೋಗಿ ಅವ್ರ ವಿಡಿಯೋ ನೋಡಿ ಅದೇ ರೀತಿ ಕಮೆಂಟ್ ಹಾಕ್ಬೋದಲ್ವ. ಅದಕ್ಕೆ ನಾನು ಕೂಡ ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿಲ್ಲ ಅದು ಸರಿಯೋ ತಪ್ಪು ಅಂತ. ದಯವಿಟ್ಟು ಆ ರೀತಿ ಯಾರು ಕಮೆಂಟ್ ಹಾಕಬೇಡಿ. ಹೇಳ್ತಾ ಇದ್ದಾರೆ ಯೂಟ್ಯೂಬರ್ಸೇ ಹೇಳ್ತಾ ಇದ್ದಾರೆ, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಹೇಳ್ತಾ ಇದ್ದಾರೆ ಆ ರೀತಿ ಹಾಕಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ. ಪ್ಲೀಸ್ ನೋಡಿ, ಆ ಥರ ಗೊತ್ತಿಲ್ಲ ಅಂದರೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸನ್ನು ವೀಡಿಯೋಸ್ಗಳು ನೋಡಿಬಿಟ್ಟು ಏನಂತ ತಿಳ್ಕೊಳ್ಳಿ. ನಾವು ಕೂಡ ಅದೇ ರೀತಿ ಮಾಡಿ ವಿಡಿಯೋ ಸ್ಟಾರ್ಟ್ ಮಾಡಿದಷ್ಟೇ ಚಾನಲ್ಲು. ಗೊತ್ತಿಲ್ಲ ನಮಗೂ ಯೂಟ್ಯೂಬ್ ಬಗ್ಗೆ ಯಾವ ಮಾಹಿತಿನೂ ಗೊತ್ತಿಲ್ಲ. ಇವತ್ತಿಗೂ ನಾವೆಲ್ಲನೂ ವೀಡಿಯೋಸ್ಗಳು ನೋಡಿ, ಯೂಟ್ಯೂಬರ್ಸ್ದು ಎಲ್ಲ ವೀಡಿಯೋಸ್ಗಳು ನೋಡಿ ನೋಡಿ ನಾವು ಕಲಿತಾ ಇದ್ದೀವಿ. ಹಾಗೆ ಮತ್ತು ಯೂಟ್ಯೂಬರ್ಸ್ ಅಂದರೆ ತುಂಬ ನಿಮಗೆ ಅನುಕೂಲ ಆಗಬೇಕು, ನಿಮಗೆ ಕೇಳಿದ ತಕ್ಷಣ ಒಂದು ರಿಪ್ಲೈ ಬೇಕು ಅಂತಂದರೆ ಇವರು ಟೆಕ್ ವಿತ್ ಭರತ್ ಅಂತ ಇದ್ದಾರೆ, ಅವ್ರ ಚಾನಲ್ನು ನೋಡಿ. ಅವರು ನಿಮಗೆ ಅವರು ಚಾನಲಲ್ಲೇ ಅವ್ರ ನಂಬರ್ ಕೊಟ್ಟಿದ್ದಾರೆ, ವಿಡಿಯೋ ಮೇಲೆ ಸ್ಕ್ರೀನ್ ಮೇಲೆ ಬರುತ್ತೆ. ಅವ್ರ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ಅವರು ರಿಪ್ಲೈ ಕೊಡ್ತಾರೆ ನಿಮಗೆ. ಹಾಗೆ ನಾನು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ, ಇನ್ನೂ ಕೇಳಿಲ್ಲ, ಕೇಳಬೇಕು ಅವ್ರಿಗೆ ಅದು ನಿಜನಾ ಸುಳ್ಳ ಎಷ್ಟು ಅಂತ. ಅವರು ಕೂಡ ವಿಡಿಯೋ ಮಾಡಿ ಹಾಕಿದ್ದಾರೆ. ಅದೇ ಅವ್ರ ವಿಡಿಯೋ ನೋಡೇ ನಮಗೆ ಅನಿಸಿದ್ದು, ನಾನು ಇನ್ನೂ ಕೇಳಬೇಕು ಡೌಟು. ಅದಕ್ಕೆ ಇನ್ನು ಈ ವಿಡಿಯೋ ನೋಡಿದ್ರೆ ಇನ್ನು ತುಂಬ ಜನಕ್ಕೆ ಗೊತ್ತಾಗುತ್ತಲ್ವ, ಅದರಲ್ಲಿ ಯಾವುದು ನಿಜ ಏನು ಅಂತ ಎಲ್ಲ ಹೇಳ್ತಾರೆ ಅಂತ ನಾನು ಒಂದು ಕಾರಣಕ್ಕೆ ಕೇಳಿದೆ ಅಷ್ಟೇ. ನನಗೆ ಗೊತ್ತಿಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಗೊತ್ತಿಲ್ಲ, ಹೇಳ್ತಾ ಇದ್ದಾರೆ, ಆದರೆ ಸರಿನಾ ತಪ್ಪಾ ಏನು ಇತ್ತಂತ ಕೇಳೋಕ್ಕೋಸ್ಕರ ನಾನು ಮಾತಾಡಿದೆ ಅಷ್ಟೇ. ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಮತ್ತು ಟೆಕ್ ವಿತ್ ಭರತ್ ಅಂತ ಹೇಳಿದ್ನಲ್ಲ, ಅವ್ರು ಮೋನೋ ಚಾನು ಮೋನೋ ಆನ್ ಮಾಡಿಕೊಡೋದಾಗಲಿ ಅಥವಾ ಬೇರೆ ಏನೋ ಪ್ರಾಬ್ಲಮ್ ಇದ್ದರೂ ಕೂಡ ಅವರೆಲ್ಲನೂ ಸಾಲ್ವ್ ಮಾಡ್ತಾರೆ. ಅವರು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಭಾಗ್ಯ ಬಂದ್ಲು, ಇಷ್ಟೇ ನನ್ನ ಪ್ರಾಬ್ಲಮ್ ಕೇಳಿದ್ದೀನಿ. ಅಮ್ಮ ಐಸ್ ಕ್ರೀಮ್ ತಿಂತಾ ಇದೀಯಾ? ನೋಡ್ರಿ ಭಾಗ್ಯನ ಅದೃಷ್ಟ, ಐಸ್ ಕ್ರೀಮ್ ತಿಂತಾ ಇದ್ದಾಳೆ ಭಾಗ್ಯ. ನೋಡ್ರಿ ಭಾಗ್ಯ ಬಂದ್ಲು, ಐಸ್ ಕ್ರೀಮ್ ತಿನ್ನಕತ್ತಾಳ.
ಬೇಕಾ?
ನಾನೇ ಎಲ್ಲರಿಗೂ ಕಾಗಿ ಆರಿಸ್ತೀನಿ ಅಂದರೆ ಭಾಗ್ಯ ನನಗೆ ಕಾಗಿ ಆರಿಸ್ತಾಳೆ.
ಆ ಆ ಇವಾಗ ಕರ ಕರ ಕೊಡ್ತಾ ಬಿಡು.
ಬೇಡ ಬೇಡ, ನಾನು ಒಂದೇ ಸತಿ, ನಾನು ಮತ್ತೆ ಮತ್ತೆ ಎಲ್ಲ ಕೈ ಹಾಕೋ ಕೆಲಸ ಮಾಡಲ್ಲ, ಒಂದು ಸತಿ ಮುಗೀತದಷ್ಟೇ ಅದು. ಬೇಡ ನನ್ಗೆ ಬೇಡ, ಒಂದು ಸತಿ ನಿನ್ನ ಬಾಯಿಗೆ ತೆಗ್ದೀನಿ ನಾನು, ಬೇಡ ಅದು, ನೋ.
ಆ.
ಐವತ್ತು ರೂಪಾಯಿ ಇಸ್ಕೊಬೇಕು, ಐವತ್ತು ರೂಪಾಯಿ ಎರಡು ಕೆಜಿ ತಂದಿ ಅಂತೇಳಿ.
ಹ್ಞೂ ಓಕೆ ನೋಡಿ, ನನಗೆ ಐಸ್ ಕ್ರೀಮ್ ಬೇಡ ಅಂತ ಹೇಳ್ತಾ ಇದ್ದೀನಿ ಬಗ್ಗೆ, ಬೇಡ ಅಂದರೂ ಬೇಡ ಅಷ್ಟೇ, ಬೇಡ ಬಿಡು, ಐಸ್ ಕ್ರೀಮ್ ಇಷ್ಟ ಇಲ್ಲ, ಸ್ಮೆಲ್ಲೇ ಅಂತ ನಂಗೆ ಇಷ್ಟ ಆಗಿಲ್ಲ.
ಬೇಡ ಅಂದ್ರೆ ಬಿಡು, ಅದೃಷ್ಟ ಇಲ್ಲ ತಿನ್ನಕ್ಕೆ.
ಓಕೆ ಫ್ರೆಂಡ್ಸ್, ನಾನು ಕೇಳಿದ್ದೇನಂತ ಹೇಳಿ. ಮತ್ತು Vlog ಇವಾಗ ಹತ್ತು ನಿಮಿಷ ಆಯಿತು, ಇನ್ನು ಮುಂದಕ್ಕೆ ಮಾಡಿಬಿಟ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನನಗೆ ಇದೊಂದು ಡೌಟ್ ಇತ್ತು, ಕೇಳಬೇಕನ್ನಿಸ್ತು, ಹಾಗಾಗಿ ಕೇಳಿದೆ ನಾನು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ, ಬಾಯ್. ಏನಾದರೂ ತಪ್ಪು ಸರಿ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರೂ ಚಾನಲ್ ಸಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್, ನಮಸ್ಕಾರ.